Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ನೈಟ್ ಟೈಮು ಹೇಗಿರಬೇಕು ಮತ್ತು ನೈಟ್ ಟೈಮ್ ರುಟೀನ್ ಹೇಗಿರಬೇಕು ಅಂತ ನೋಡೋಣ. ಮೊದಲನೇದಾಗಿ ಬಂದು ಫಸ್ಟಾಗಿ ನೀವು ನಿದ್ದೆಗೂ ಮುಂಚೆ ಒನ್ ಅವರ್ ಬಿಫೋರೇ ಊಟ ಮಾಡ್ಕೋಬೇಕು. ಈಗ ಒಂಬತ್ತು ಗಂಟೆಗೆ ಮಲಗ್ತೀರಾ, ಹತ್ತು ಗಂಟೆಗೆ ಮಲಗ್ತೀರಾ ಅಂತಂದರೆ ಒನ್ ಅವರ್ ಮುಂಚೆನೇ ಆದಷ್ಟು ಎಂಟು ಗಂಟೆಗೆಲ್ಲ ಊಟ ಮುಗಿಸ್ಕೊಂಬಿಡಿ. ಇದು ನಿಮಗೆ ಒಂದು ಒಳ್ಳೆಯ ಹೆಲ್ದಿ ಆದಂಥ ಒಂದು ಲೈಫ್ ಸ್ಟೈಲನ್ನು ಉಂಟು ಮಾಡುತ್ತೆ. ಈಗ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು ಒಳ್ಳೆ ಊಟ ಮಾಡಿಕೊಂಡು ಬಿಸಿನೀರು ಕುಡ್ಕೊಳ್ಳಿ. ಇದು ಊಟ ಮಾಡೋ ಅಷ್ಟು ನೀವು ಮಲಗೋ ಅಷ್ಟೊತ್ತಿಗೆ ನಿಮಗೆ ಅಜೀರ್ಣ ಅನ್ನೋದು ಇರಲ್ಲ. ಕೆಲವ್ರಿಗೇನಾಗುತ್ತೆ, ತಿಂದಿರೋದು ತೇಗ್ ಬರ್ತಾನೆ ಇರುತ್ತೆ, ಹುಳಿ ತೇಗ್ ಬರ್ತಾ ಇರುತ್ತೆ ಮಲಗಿದ್ದಾಗ. ಸೊ ಎದ್ದು ಎದ್ದು ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಸೊ ಅದ್ರ ಬದಲಾಗಿ ನೀವು ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಊಟ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಒಂದು ಲೋಟ ಬಿಸಿನೀರು ಕುಡಿದು ಒಂದು ಹತ್ತು ನಿಮಿಷ ವಾಕ್ ಮಾಡಿಬಿಟ್ಟು ಆರಾಮಾಗಿರಿ. ಊ ನಿದ್ದೆಗೂ ಮುಂಚೆ ಇನ್ನೊಂದು ಹದಿನೈದು ನಿಮಿಷದಲ್ಲಿ ನಿದ್ದೆ ಮಾಡ್ತೀರಾ, ಇಪ್ಪತ್ತು ನಿಮಿಷದಲ್ಲಿ ನಿದ್ದೆ ಮಾಡ್ತೀರಾ ಅಂದಾಗ ಒಂದು ಲೋಟ ಹಾಲಿಗೆ ಅರಿಶಿಣ ಪುಡಿ ಒಂದು ಸ್ವಲ್ಪ, ಪೆಪ್ಪರ್ ಪೌಡರು ಅಂದರೆ ಕಾಳು ಮೆಣಸು ಬರುತ್ತಲ್ಲ ಅದರದ್ದು ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿ ಒಂದು ಸ್ವಲ್ಪ ಬಾಯ್ಲ್ ಮಾಡಿ ಒಂದು ಸ್ವಲ್ಪ ನಾಟಿ ಸಕ್ಕರೆಯನ್ನು ಹಾಕಿ ಕುದಿಸ್ಬಿಟ್ಟು ಅದನ್ನು ಒಂದು ಲೋಟದಷ್ಟು ಚಿಕ್ಕದಾಗಿ ತೊಗೊಂಡ್ರೆ ಸಾಕು, ಒಂದು ಒಳ್ಳೆ ನಿದ್ದೆ ಪ್ರಮೋಟ್ ಆಗುತ್ತೆ ನಿಮಗೆ. ಓಕೆ, ಈಗ ಊಟದ ವಿಷಯ ಆಯಿತು. ನಿದ್ದೆ ಮಾಡೋದಕ್ಕೂ ಮುಂಚೆ ಕೈಕಾಲು ಮುಖ ತೊಳ್ಕೊಂಡು ಒಂದು ಪಾಸಿಟಿವ್ ಆಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ, ನೀವು ಮಾಯ್ಶ್ಚರೈಸರ್ ಅಂಥದ್ದೇನಾದರೂ ಹಚ್ಕೊಳ್ಳುವಂಥ ರೂಢಿ ಇದು ಸ್ಕಿನ್ ಕೇರ್ ಇತ್ತು ಅಂದರೆ ಅದನ್ನು ಮುಗಿಸ್ಕೊಂಡು ಆಮೇಲೆ ನೀವು ಬೆಡ್ ಟೈಮನ್ನು ನೀವು ಆರಾಮಾಗಿ ಫೀಲ್ ಮಾಡಿ. ಸೊ ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ರೂಮ್ನ ನೀಟಾಗಿ ಇಟ್ಕೊಳ್ಳುವಂಥದ್ದು, ಮತ್ತು ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಅಂದರೆ ನೀಟಾಗಿ ರೂಮನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳುವಾಗ ಒಂದು ಪ್ಲೆಸೆಂಟ್ ಲುಕ್ ಇರುತ್ತೆ. ಮತ್ತು ಅಲ್ಲಲ್ಲಿ ಬಟ್ಟೆಗಳನ್ನ ಹಾಕಿಡೋದು, ರೂಮೆಲ್ಲ ಇಕ್ಕಟ್ಟಿಕ್ಕಟ್ಟಾಗಿ ಇಟ್ಕೊಳ್ಳೋದು, ಇದೆಲ್ಲ ಮಾಡದೆ ನಿಮ್ಗೆ ಅಚ್ಚುಕಟ್ಟಾಗಿ ಹೇಗೆ ಬೇಕೋ ಹಾಗೆ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಸೊ ನೀಟಾಗಿ ಬೆಡ್ ಸ್ಪ್ರೆಡ್ ಎಲ್ಲ ಮಾಡಿ ಇಟ್ಕೊಂಡು ಪಿಲ್ಲೋ ಕರೆಕ್ಟಾಗಿ ನಿಮ್ಮ ತಲೆಗೆ ಪಿಲ್ಲೋಗಳನ್ನು ಸರಿಯಾದ ರೀತಿಯಲ್ಲಿ ಸೈಜಲ್ಲಿ ಆರಿಸೋದು ತುಂಬ ಮುಖ್ಯ. ತುಂಬ ಜನ ಏನು ಮಾಡ್ತಾರೆ, ಸಣ್ಣದಾಗಿ ಇಟ್ಕೊಳ್ತಾರೆ, ಇಲ್ಲ ತುಂಬ ದೊಡ್ಡದಾಗಿ ಇಟ್ಕೊಳ್ತಾರೆ. ಎರಡು ಎರಡೂ ತಪ್ಪು. ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಸೈಡ್ ಮಲಗಿರ್ತೀರಲ್ಲ, ನೀವು ನೀವು ಮಲಗುವಂತಹ ಭಂಗಿ ಯಾವತ್ತೂ ಸ್ವಲ್ಪ ಸೈಡಲ್ಲಿರಲಿ, ಜಾಸ್ತಿ ಸ್ಟ್ರೈಟ್ ಬೇಡ. ಆದಷ್ಟು ಸೈಡಲ್ಲಿ ಮಲಗೋದು ತುಂಬ ಒಳ್ಳೆಯದು. ಅದು ನಿಮ್ಮ ಲೆಫ್ಟ್ ಲೆಫ್ಟ್ ಸೈಡಲ್ಲಿ ಅನ್ಕಂಫರ್ಟಬಲ್ ಫೀಲ್ ಆಯಿತು ಅಂದರೆ ನೀವು ಪ್ರೆಗ್ನೆನ್ಸಿ ಪಿಲ್ಲೋಸ್ ಬರುತ್ತೆ, ಅದನ್ನು ಯೂಸ್ ಮಾಡಿ. ಇಲ್ಲಾಂದರೆ ಮೊಣಕಾಲುಗಳ ಮಧ್ಯದಲ್ಲಿ ನೀವೊಂದು ಪಿಲ್ಲೋನ ಇಟ್ಕೊಂಡು ಮಲ್ಕೋಬೇಕು. ಆ್ಯಂಡ್ ನೆಕ್ಸ್ಟು ಎದೊಳ್ಬೇಕು ಅಂದಾಗ ನಿಮ್ಮ ಲೆಫ್ಟ್ ಭಾಗದಿಂದ ನಿಧಾನವಾಗಿ ನೀವು ಸ್ಟ್ರೈಟ್ ಬಂದು ರೈಟ್ ಬಂದು ಎದ್ದು ನಿಧಾನವಾಗಿ ಫಸ್ಟ್ ಕೂತ್ಕೊಂಡು ಆಮೇಲೆ ನಡೆಯೋದನ್ನು ಇಲ್ಲ ನಿಂತ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಿ. ತುಂಬ ಜನ ಮಾಡುವಂಥ ಮಿಸ್ಟೇಕು, ಲೇಟಾಗಿ ಎದ್ಬಿಡ್ತಾರೆ. ಇಲ್ಲ ಅಂತಂದರೆ ಏನಾದರೂ ಒಂದು ಅಲಾರಾಮ್ ಇಟ್ಕೊಂಡಿರ್ತಾರೆ. ಸಡನ್ನಾಗಿ ಏನೋ ಒಂದು ಗಾಬರಿ, ಸಡನ್ನಾಗಿ ಸ್ಟ್ರೈಟಾಗಿ ಎದ್ದೊಳೋದು, ಹಾಗೆ ಸಡನ್ನಾಗಿ ಎದ್ದೊಳೋದು, ಮತ್ತು ಬಂದು ಸಡನ್ನಾಗಿ ಕೂತ್ಕೊಳ್ಳೋದು, ಗಾಬರಿಯಿಂದ ಎದ್ದೊಳೋದು. ಸೊ ಆ ರೀತಿ ಮಾಡಬಾರ್ದು. ಸ್ಟ್ರೈಟಾಗಿ ಯಾವ ಕಾರಣಕ್ಕೂ ಎದ್ದೊಳ್ಬೇಡಿ. ಆದಷ್ಟು ನಿಮ್ಮ ಎಡಭಾಗದಲ್ಲಿ ಮಲಗಿದ್ದೀರಾ ಅಂತಂದರೆ ನಿಮ್ಮ ಒಂದು ಸ್ಟ್ರೈಟ್ ಬಂದು ಬಲಭಾಗಕ್ಕೆ ಬಂದು, ಯಾಕಂದರೆ ಎಲ್ಲರೂ ಬಲಭಾಗದಲ್ಲಿ ಎದ್ದೊಳ್ಬೇಕು ಅಂತ ರೂಢಿ ಮಾಡ್ಕೊಂಡಿರ್ತೀವಿ ಅಲ್ವಾ ಚಿಕ್ಕ ವಯಸ್ಸಿಂದ. ಸೊ ಬಲಭಾಗದಲ್ಲಿ ಎದ್ದೊಳ್ಬೋದು. ಸೊ ಲೆಫ್ಟ್ ಭಾಗದಲ್ಲೇ ಯಾಕೆ ಮಲಗಬೇಕು ಅಂದರೆ, ಸೊ ನಮಗೆ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಬಂದು ಸರಿಯಾದ ರೀತಿಯಲ್ಲಿ ಆಗುವಂಥ ಭಂಗಿ ಅದು. ಸೊ ನಿಮಗೂ ನಿಮ್ಮ ಮಗುಗೂ ಆಕ್ಸಿಜನ್ ಲೆವೆಲ್ ಸರಿಯಾಗಿ ಹೋಗಿ ಸೇರೋದಕ್ಕೆ ಲೆಫ್ಟ್ ಸೈಡ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಒಂದು ಸ್ವಲ್ಪ ಹೊತ್ತು ನಿಂತು ನಿಧಾನವಾಗಿ ನಡೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ಹೆಣ್ಮಕ್ಳು ಮಾಡುವಂಥ ಮಿಸ್ಟೇಕ್ಸು ಲೇಟ್ ನೈಟ್ ಮಲಗುವಂಥದ್ದು, ಲೇಟ್ ನೈಟ್ ಊಟ ಮಾಡೋದು, ರಾತ್ರಿ ಎಲ್ಲ ಎದ್ದೇ ಇರೋದು, ಫೋನ್ ನೋಡೋದು, ಸ್ಕ್ರೀನಿಂಗ್ ಟೈಮ್ ಜಾಸ್ತಿ ಇರುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ನಿದ್ದೆ ಅನ್ನೋದು ಕಡಿಮೆ ಆಗಿ ಮಗುವಿನ ಹೆಲ್ತ್ ಬಂದು ಬಾಧಿಸುತ್ತೆ. ನಿಮಗೂ ಅಷ್ಟೇ ಸ್ಟ್ರೆಸ್ಸಾಗೇ ಇರ್ತೀರ ಯಾವಾಗೂ. ಆದಷ್ಟು ಬಂದು ಒಂದು ಸ್ವಲ್ಪ ಬೇಗ ಮಲಗೋದು, ಬೇಗ ಎದ್ದೊಳೋದನ್ನ ರೂಢಿ ಮಾಡ್ಕೊಳ್ಳಿ. ನೀರನ್ನು ಪಕ್ಕದಲ್ಲೇ ಇಟ್ಕೊಳ್ಳಿ. ಮೊಬೈಲಲ್ಲಿ ರಿಂಗ್ ಟೋನ್ಸ್ ಎಲ್ಲನೂ ಒಂದು ಸ್ವಲ್ಪ ಸೌಂಡ್ಸ್ ಎಲ್ಲ ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಈ ವೈಬ್ರೇಷನ್ ಇಕ್ಕೋದು, ಓವರಾಗಿ ಸಾಂಗ್ಸ್ ಜೋರಾಗಿ ಇಟ್ಕೊಳ್ಳೋದು ಅಂಥದಕ್ಕಿಂತ ಸ್ವಲ್ಪ ಮೈಲ್ಡಾದಂಥ ಒಂದು ಮ್ಯೂಸಿಕ್ಕು, ಜಾಸ್ತಿ ಸೌಂಡ್ ಇಲ್ಲದೆ ಇಟ್ಕೊಳ್ಳಿ. ಮೊಬೈಲ್ನ ಒಂಚೂರು ದೂರ ಇಟ್ಕೊಳ್ಳಿ. ಸ್ಕ್ರೀನಿಂಗ್ ಅವರ್ಸ್ನೆಲ್ಲ ನಿದ್ದೆಗೂ ಮುಂಚೆ ಒನ್ ಅವರೋ ಎರಡು ಅವರೋ ಮುಂಚೆನೇ ಅವಾಯ್ಡ್ ಮಾಡಿ. ಸೊ ಇಷ್ಟೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಬಂದು ಒಂದು ಹೆಲ್ದಿ ಆದಂತಹ ಒಂದು ಬೇಬಿ ನಿಮಗೆ ಗ್ರೋತ್ ಆಗುತ್ತೆ. ನೀವು ಕೂಡ ಆರೋಗ್ಯವಾಗಿರ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.